ಹಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು 10th ಮ್ಯಾಥ್ಸ್ನ ಅಭ್ಯಾಸ 5.1ರಲ್ಲಿ ನಾಲ್ಕನೇ ಕ್ವಶನನ್ನು ಬಿಡಿಸ್ತಾ ಇದ್ವಿ. ಇವುಗಳಲ್ಲಿ ಯಾವುವು ಸಮಾಂತರ ಶ್ರೇಣಿಗಳಾಗಿವೆ? ಸಮಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯುವುದು, ಅದರ ಮುಂದಿನ ಮೂರು ಪದಗಳನ್ನು ಬರೆಯಿರಿ. ಅಂದರೆ ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಮೊದಲು ಅವು ಸಮಾಂತರ ಶ್ರೇಣಿಯಲ್ಲಿ ಇವೆ ಅಥವಾ ಇಲ್ಲ ಅಂತ ನೋಡಬೇಕು. ಅದು ಯಾವ ರೀತಿ ನೋಡ್ತೀವಿ ಅಂದರೆ ಡಿ ಮುಖಾಂತರ. D, D1, D2 same ಇತ್ತು ಅಂದರೆ ನಾವು ಮುಂದಿನ ಲೆಕ್ಕ ಮಾಡ್ತೀವಿ. ಸೇಮ್ ಇರಲಿಲ್ಲ ಅಂದರೆ ಅದನ್ನು ಅಲ್ಲೇ ಬಿಡ್ತೀವಿ. ಮೊದಲನೇ ಕ್ವಶನ್ 2, 4, 8, 16 ಅಂತ ಕೊಟ್ಟಿದ್ದಾರೆ, ಹೌದಾ? ಇದನ್ನು ನಾವು D1 D2 ಮುಖಾಂತರ ಮಾಡ್ತಾ ಹೋಗ್ತೀವಿ. ಅಂದರೆ D1 ಅಂದರೆ A2 minus A1 ಮಾಡ್ತೀವಿ, D2 ಅಂದರೆ A3 minus A2 ಮಾಡ್ತೀವಿ, ಹೌದಾ? D3 ಅಂದರೆ A4 minus A3. ಅಂದರೆ ನಾವು ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆಯನ್ನು ಕಳೀತಾ ಬರಬೇಕು. ಇದು A1, A2, A3, A4 ಈ ರೀತಿ ಇರುತ್ತೆ ಇದು. ಇವಾಗ D1 ಅಂದರೆ A2 minus A1 ಆಗಿರುತ್ತೆ. ಇವಾಗ D1 ಅಂದರೆ A2 minus A1 ಆಗಿರುತ್ತೆ, ಅಂದರೆ 4 ಮೈನಸ್ 2 ಆಗಿರ್ತದೆ. 4ರಲ್ಲಿ 2 ಕಳೀರಿ, ಬರುತ್ತೆ 2. ಆಮೇಲೆ A3 ಅಂದರೆ 8 ಮೈನಸ್ 4 ಆಗಿರುತ್ತೆ. 8ರಲ್ಲಿ 4 ಹೋದರೆ 4 ಬರುತ್ತೆ. ಈಗ ಇಲ್ಲೇ ತಿಳ್ಕೊಬೋದು ನಾವು, ಇದಕ್ಕೆ ಹೋಗೋದಕ್ಕಿಂತ ಮೊದಲೇ ಇಲ್ಲಿ 2 ಬಂದಿದೆ, ಇಲ್ಲಿ 4 ಬಂದಿದೆ, ಅಂದರೆ ಸೇಮ್ ಇಲ್ಲ. ಡಿ ಸೇಮ್ ಇಲ್ಲ ಅಂದರೆ ಇದು ಏನಾಗಿರುವುದಿಲ್ಲ, ಸಮಾಂತರ ಶ್ರೇಣಿ ಆಗಿರುವುದಿಲ್ಲ. ಅದಕ್ಕಾಗಿ ಡಿ ಸ್ಥಿರವಾಗಿಲ್ಲ ಅಂತ ಬರಿತೀವಿ, ಸ್ಥಿರವಾಗಿಲ್ಲ ಅಥವಾ ಒಂದೇ ಆಗಿಲ್ಲ. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಇಲ್ಲ. ಇದು ಫಸ್ಟ್ ಕ್ವಶನ್. ಸೆಕೆಂಡ್ನಲ್ಲಿ ಅದೇ ರೀತಿ D1 A2 minus A1 ಅನ್ನು ಮಾಡ್ತೀವಿ. ಅಂದರೆ 5 ಭಾಗಿಲೆ 2ರಿಂದ 2ನ್ನು ಕಳಿಬೇಕು. ಅಂದರೆ 5 ಭಾಗಿಲೆ 2ರಿಂದ ನಾವು ಮೈನಸ್ ಮಾಡ್ತೀವಿ ಈ 2. ಇದನ್ನು ಬಿಡಿಸಿದ್ರೆ ಏನಾಗ್ತದೆ, ಇವೆರಡು ಗುಣಾಕಾರ ಆಗ್ತವ, ಆಮೇಲೆ ಛೇದ ಅಲ್ಲೇ ಇರ್ತದೆ, ಅಂದರೆ 5 ಮಾತ್ರ ಅಲ್ಲೇ ಇರ್ತದೆ. 2 ಎರಡಲೇ 4 ಭಾಗಿಲೆ 2 ಇದ್ದಿದ್ದು ಮತ್ತು 2 ಅಲ್ಲೇ ಇಡಬೇಕು. 5ರಲ್ಲಿ 4 ಹೋದರೆ 1 ಭಾಗಿಲೆ 2. ಇವಾಗ ಮತ್ತೆ D2 ಅಂದರೆ 3ರಿಂದ 5 ಭಾಗಿಲೆ 2 ಅಂದರೆ A3ದಿಂದ A2 minus ಮಾಡಬೇಕು, 3ರಿಂದ ಮೈನಸ್ ಮಾಡಬೇಕು 5 ಭಾಗಿಲೆ 2. ಮತ್ತು ಅದೇ ರೀತಿ ನಾವು ಮಾಡ್ತೀವಿ, 2ರಿಂದ 3 ಗುಣಾಕಾರ ಮಾಡ್ತೀವಿ, 6 ಆಗ್ತದೆ, ಭಾಗಿಲೆ 5, ಆಮೇಲೆ ಛೇದ 2. 6ರಲ್ಲಿ 5 ಹೋದರೆ 1 ಭಾಗಿಲೆ 2, ಸೇಮ್ ಆಯಿತು. ಅಂದರೆ ಡಿ ಏನಾಗಿದೆ, ಸ್ಥಿರವಾಗಿದೆ. ಆದ್ದರಿಂದ ಇದು ಸಮಾಂತರ ಶ್ರೇಣಿಯಾಗಿದೆ.
ಅಂದರೆ ನಾವು ಮುಂದಿನ ಎಷ್ಟು ಪದಗಳನ್ನು ಕಂಡುಹಿಡಿಬೇಕು? ಮೂರು ಪದಗಳನ್ನು. ಅಂದರೆ ಮತ್ತೆ ಮುಂದೆ ಎಷ್ಟು ಮೂರು ಪದಗಳು ನೆಕ್ಸ್ಟ್ ಬರಬೇಕು? ಇದು 1, 2, 3, ನಾಲ್ಕನೇ ಪದ ಕೊಟ್ಟಾರ. ನಾವು ಐದನೇ ಪದ ಕಂಡುಹಿಡಿಬೇಕು, ಆರನೇ ಪದ, ಏಳನೇ ಪದ. ಐದನೇ ಪದ ಏನಾಗಿರ್ತದ? ಎ ಪ್ಲಸ್ 4 ಡಿ. ಎಷ್ಟನೇ ಪದ ಆಗಿರ್ತದ? ಒಂದು ಡಿ ಕಡಿಮೆ ಆಗ್ತದೆ. ಎ ಅಂದರೆ ಎಷ್ಟಾಗ್ಯದ? 2 ಪ್ಲಸ್ 4 ಭಾಗಿಲೆ ಡಿ ಅಂದರೆ 1 ಭಾಗಿಲೆ 2. ಈಗ ಎರಡೊಂದಲೇ ಎರಡು, ಎರಡಲೇ ನಾಲ್ಕು. ಏನಾಗ್ತದೆ? ಎರಡು ಎರಡೊಂದಲೇ ಎರಡು, ಎರಡು ಪ್ಲಸ್ ಎರಡು ಎಷ್ಟಾಗ್ತದ? ನಾಲ್ಕು. ಆಮೇಲೆ ಎ ಸಿಕ್ಸ್ ಅಂದರೆ ಒಂದು, ಅಂದರೆ ಎರಡು, ಮೂರು, ನಾಲ್ಕು ಬಂತು. ಅಂದರೆ ಇವಾಗ ಮತ್ತೇನಾಗ್ತದ? ಮತ್ತೊಂದು ಭಿನ್ನರಾಶಿ ಬರ್ತದ. ಅಂದರೆ ಎ ಪ್ಲಸ್ ಆರು ಡಿ, ಆರನೇ ಪದ ಆದಂದರೆ ಇದು ಐದು ಡಿ ಆಗ್ತದ. ಎರಡು ಪ್ಲಸ್ ಐದು ಒಂದು ಭಾಗಿಲೆ ಎರಡು ಡಿ. ಇವಾಗ ಛೇದ ಹೋಗೋದಿಲ್ಲ, ಡೈರೆಕ್ಟಾಗಿ ನಾವು ಮಾಡಬೇಕಾಗ್ತದೆ. ಎರಡು ಪ್ಲಸ್ ಐದು ಒಂದಲೇ ಐದು ಭಾಗಿಲೆ ಎರಡು. ಇವಾಗ ಪ್ಲಸ್ ಮಾಡ್ತೀವಿ, ಎರಡೆರಡಲೆ ನಾಲ್ಕು, ನಾಲ್ಕು ಪ್ಲಸ್ ಐದು ಒಂಬತ್ತು, ಒಂಬತ್ತು ಭಾಗಿಲೆ ಎರಡು. ಆಮೇಲೆ ಏಳನೇ ಪದ ಎ ಪ್ಲಸ್ ಆರು ಡಿ ಅಂದರೆ ಎರಡು ಪ್ಲಸ್ ಆರು ಒಂದು ಭಾಗಿಲೆ ಎರಡು, ಎರಡೊಂದಲೇ ಮೂರಲೆ ಆರು. ಅಂದರೆ ಏನಾಗ್ತದ? ಮೂರೊಂದಲೇ ಮೂರು ಅಂದರೆ ಎರಡು ಪ್ಲಸ್ ಮೂರು ಐದು ಆಗ್ತದೆ. ಅಂದರೆ ಇದು ಮೂರು ಸಂಖ್ಯೆಗಳಾಗಿರ್ತವೆ, ಒಂದು ನಾಲ್ಕು, ಒಂದು ಒಂಬತ್ತು ಭಾಗಿಲೆ ಎರಡು, ಇನ್ನೊಂದು ಐದು. ಇದು ಸೆಕೆಂಡ್ ಕ್ವಶನ್. ಮೂರನೇ ಕ್ವಶನ್ ಅದೇ ರೀತಿ ಮೈನಸ್ನಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿನೂ ನಾವು ಡಿ ಒನ್ ಮಾಡಬೇಕು, A two minus A one. ಅಂದರೆ ಇದರಿಂದ ಇದು ಮೈನಸ್ ಮಾಡಬೇಕು. ಏನಾಗುತ್ತೆ? ಮೈನಸ್ 3.2ರಲ್ಲಿ ನಾವು ಮೈನಸ್ ಮಾಡಬೇಕು ಮೈನಸ್ 1.2. ಎರಡು ಸಲ ಬರುತ್ತೆ ಮೈನಸ್, ಯಾಕಂದರೆ ಸೂತ್ರದಲ್ಲಿನೂ ಇದೆ, ಆಮೇಲೆ ಕ್ವಶನ್ನಲ್ಲಿನೂ ಇದೆ, ಎರಡೂ ಇಟ್ಕೋಬೇಕಾಗುತ್ತೆ. ಇವಾಗ ಮೈನಸ್ 3.2 ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ 1.2. ಈಗ 3.2ರಲ್ಲಿ 1.2 ಹೋದರೆ ಎರಡು ಎರಡು ಅಂದರೆ ಕ್ಯಾನ್ಸಲ್ ಅದು ಮೈನಸ್ ಆಗ್ತವ, ಹೌದಾ? ಮೂರರಲ್ಲಿ ಒಂದು ಹೋಯಿತು ಅಂದರೆ ಉಳಿತು ಎರಡು. ಅಂದರೆ ಯಾವ ಎರಡು? ಮೈನಸ್ ಎರಡು. ಅಂದರೆ ಇದು ಮೈನಸ್ ಎರಡು ಬಂತು. ಆಮೇಲೆ ಡಿ ಟು ಮಾಡಬೇಕು, A three minus A two ಮಾಡ್ತೀವಿ. ಎ ತ್ರೀ ಅಂದರೆ ಮೈನಸ್ 5.2, ಇದರಲ್ಲಿ ಮೈನಸ್ ಮಾಡಬೇಕು ಮೈನಸ್ 3.2. ಅದೇ ರೀತಿ ಮಾಡ್ತೀವಿ, 5.2 ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ 3.2. ಇಲ್ಲಿನೂ ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ, ಐದರಲ್ಲಿ ಮೂರು ಹೋದರೆ ಉಳಿಯುತ್ತೆ ಎರಡು, ಅದು ಮೈನಸ್ನಲ್ಲಿ. ಅಂದರೆ ಸೇಮ್ ಬಂದಿದೆ, ಸೇಮ್ ಬಂದಿದೆ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಅಥವಾ ಡಿ ಸೇಮ್ ಬಂದಿದೆ, ಮೈನಸ್ ಎರಡು ಮೈನಸ್ ಎರಡು. ಅಂದರೆ ನಾವು ಮುಂದಿನ ಲೆಕ್ಕವನ್ನು ಮಾಡಬಹುದು. 1, 2, 3, 4 ಅಂದರೆ ಐದನೇ ಪದ, ಆರನೇ ಪದ ಮತ್ತು ಏಳನೇ ಪದ ಕಂಡುಹಿಡಿಬೇಕು. ಇವಾಗ ಐದನೇ ಪದ ಅಂದರೆ ಎ ಫೈವ್ ಆಗಿರುತ್ತೆ. ಅಂದರೆ ಎ ಫೈವ್ ಅಂದರೆ ಏನಾಗಿರುತ್ತೆ? ಎ ಪ್ಲಸ್ ನಾಲ್ಕು ಡಿ.
ಎ ಅಂದರೆ -1.2 ಇದೆ, ಪ್ಲಸ್ 4 ಡಿ ಅಂದರೆ -2. ಬಿಡಿಸ್ತಾ ಹೋದರೆ ಏನಾಗುತ್ತೆ? -1.2 ಪ್ಲಸ್ ಮೈನಸ್ ಮೈನಸ್ ನಾಲ್ಕೆರಡಲೆ ಎಂಟು. ಇವಾಗ ಮೈನಸ್ ಮೈನಸ್ ಇದೆ ಅಂದರೆ ಪ್ಲಸ್ ಮಾಡಬೇಕಾಗುತ್ತೆ. ಮೈನಸ್ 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 ಇಟ್ಟು ಪ್ಲಸ್ ಮಾಡ್ತೀವಿ ಅಂದರೆ 9.2 ಆಗುತ್ತೆ. ಆಮೇಲೆ ಎ ಸಿಕ್ಸ್ ಮಾಡ್ತೀವಿ, ಎ ಪ್ಲಸ್ ಐದು ಡಿ ಅಂದರೆ -1.2 ಪ್ಲಸ್ ಐದು ಮೈನಸ್ ಎರಡು, ಇದು ಅಷ್ಟೇ ಚೇಂಜ್ ಆಗುತ್ತೆ. -1.2 ಪ್ಲಸ್ ಮೈನಸ್ ಮೈನಸ್ ಐದೆರಡಲೇ ಹತ್ತು, ಆಮೇಲೆ ಏನಾಗುತ್ತೆ ಇದು 11.2. ಅದೇ ರೀತಿ A seven A plus six D ಅಂದರೆ -1.2 ಪ್ಲಸ್ ಆರು ಮೈನಸ್ ಎರಡು, -1.2 ಪ್ಲಸ್ ಮೈನಸ್ ಮೈನಸ್ ಆರೆರಡಲೆ ಹನ್ನೆರಡು ಅಂದರೆ -13.2. ಇದು ಥರ್ಡ್ ಕ್ವಶನ್. ಫೋರ್ತ್ ಕ್ವಶನ್ ಇಲ್ಲಿನೂ ಮೈನಸ್ನಲ್ಲಿದೆ, ಇಲ್ಲಿನೂ ನಾವು ಡಿ ಒನ್ ಮತ್ತು ಡಿ ಟು ತೆಗಿತೀವಿ. ಇಲ್ಲಿ ಡೈರೆಕ್ಟ್ ಮಾಡ್ತೀನಿ ನಾನು, ಅಂದರೆ A two minus A one ಅಂತ ನಾವು ನೋಡ್ತಾ ಹೋಗಿವಿ, ಅಲ್ಲಿಂದ ನಾವು ಡೈರೆಕ್ಟ್ ಮಾಡ್ತೀವಿ. ಮೈನಸ್ ಸಿಕ್ಸ್ನಿಂದ ಮೈನಸ್ ಮಾಡಬೇಕು ಮೈನಸ್ ಹತ್ತನ್ನು, ಅಂದರೆ ಮೈನಸ್ ಆರರಿಂದ ಮೈನಸ್ ಮಾಡಬೇಕು ಮೈನಸ್ ಹತ್ತು, ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆ. ಇವಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದ, ಅಂದರೆ ಮೈನಸ್ ಆರು ಪ್ಲಸ್ ಹತ್ತು ಆಗ್ತದ. ಹತ್ತರಲ್ಲಿ ಆರು ಹೋದರೆ ಉಳಿತದ ಪ್ಲಸ್ನಲ್ಲಿ ನಾಲ್ಕು. ಆಮೇಲೆ ಡಿ ಟು ಅಂದರೆ ಇವಾಗ ಮೈನಸ್ ಎರಡರಲ್ಲಿ ಮೈನಸ್ ಆರು ಕಳಿಬೇಕು. ಈ ರೀತಿಯಾಗಿ ಮೈನಸ್ ಎರಡು ಮೈನಸ್ ಇಂಟು ಮೈನಸ್ ಪ್ಲಸ್ ಆರು ಆಗ್ತದೆ. ಆರರಲ್ಲಿ ಎರಡು ಹೋದರೆ ಅಲ್ಲಿನೂ ನಾಲ್ಕು ಉಳಿತದ, ಅದನ್ನು ಸೇಮ್ ಆಗ್ತದೆ. ಅಂದರೆ ಇದನ್ನು ಏನಾಗಿರ್ತದೆ? ಸಮಾಂತರ ಶ್ರೇಣಿ. ನೀವು ಬರಿಬೋದು, ನಾನು ಡೈರೆಕ್ಟಾಗಿ ಮಾಡ್ತೀನಿ. ಅಂದರೆ ಮುಂದಿನ ಸಂಖ್ಯೆಯನ್ನು ಕಂಡುಹಿಡಿಬೇಕು. ನಾಲ್ಕು ಸಂಖ್ಯೆಗಳು ಕೊಟ್ಟಿದ್ದಾರೆ, ನಾವು ಐದನೇ ಸಂಖ್ಯೆ ಕಂಡುಹಿಡಿಬೇಕು. ಎ ಪ್ಲಸ್ ನಾಲ್ಕು ಡಿ ಅನ್ನು ಕಂಡುಹಿಡಿಬೇಕು, ಹೌದಾ? ಎ ಪ್ಲಸ್ ನಾಲ್ಕು ಡಿ ಅಂದರೆ ಮೈನಸ್ ಹತ್ತು ಪ್ಲಸ್ ನಾಲ್ಕು ಗುಣಿಲೆ ಡಿ ಅಂದರೆ ಅದನ್ನು ನಾಲ್ಕು ಬರುತ್ತೆ. ಮೈನಸ್ ಹತ್ತು ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರರಲ್ಲಿ ಹತ್ತು ಹೋಯಿತು ಅಂದರೆ ಉಳಿತು ಆರು. ಅಂದರೆ ಎರಡರಲ್ಲಿ ಪ್ಲಸ್ ನಾಲ್ಕು ಮಾಡಿರಿ ಆರು ಬರ್ತದೆ, ಆರರಲ್ಲಿ ಪ್ಲಸ್ ನಾಲ್ಕು ಮಾಡಿರಿ ಹತ್ತು ಬರ್ತದೆ, ಆಮೇಲೆ ಹದಿನಾಲ್ಕು ಬರ್ತದೆ. ಡೈರೆಕ್ಟಾಗಿ ಬರಿಬೋದು, ಆದರೆ ನಾವು ಲೆಕ್ಕ ಮಾಡಬೇಕಾದ್ರೆ ಈ ರೀತಿ ಮಾಡಿ ತೋರಿಸ್ಬೇಕು. ಆಮೇಲೆ ಆರನೇ ಪದ ಅಂದರೆ ಮೈನಸ್ ಹತ್ತು ಪ್ಲಸ್ ಐದು ಗುಣಿಲೆ ನಾಲ್ಕು ಅಂದರೆ ಹತ್ತು, ಐದು ನಾಲ್ಕಲೆ ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತರಲ್ಲಿ ನೀವು ಹತ್ತು ಕಳೀರಿ ಹತ್ತು ಉಳಿತು. ಆಮೇಲೆ ಎ ಸೆವೆನ್ ಅಂದರೆ ಎ ಪ್ಲಸ್ ಆರು ಡಿ ಆಗ್ತದೆ, ಮೈನಸ್ ಹತ್ತು ಪ್ಲಸ್ ಆರು ಗುಣಿಲೆ ನಾಲ್ಕು ಮೈನಸ್ ಹತ್ತು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರಲ್ಲಿ ಹತ್ತು ಕಳೀರಿ ಉಳಿತು ಹದಿನಾಲ್ಕು. ಅದೇ ಸಂಖ್ಯೆಗಳು ಬರ್ತಾವೆ. ಈ ರೀತಿ ಆರು ಹತ್ತು ಹದಿನಾಲ್ಕು ಏನಾಗಿರ್ತದೆ ಮುಂದಿನ ಮೂರು ಸಂಖ್ಯೆಗಳಾಗಿರ್ತವೆ. ಇದು ಈಗ ಫಿಫ್ತ್ ಕ್ವಶನ್ ಇಲ್ಲಿ ರೂಟ್ನಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿನೂ ನಾವು D1 D2 ಕಂಡುಹಿಡಿದು ಇದು ಸಮಾಂತರ ಶ್ರೇಣಿ ಅದ ಇಲ್ಲ ಅಂತ ನೋಡ್ತೀವಿ. D1 ನೋಡಬೇಕಾದ್ರೆ A2ನಿಂದ A1 minus ಮಾಡ್ತೀವಿ, ಅಂದರೆ 3 ಪ್ಲಸ್ ರೂಟ್ 2ರಿಂದ 3ನ್ನು ಮೈನಸ್ ಮಾಡ್ತೀವಿ. ಇಲ್ಲಿ ರೂಟ್ 2 ಅಂತ ಏನೂ ಆಗಿಲ್ಲ, ಇಲ್ಲಿ ಪ್ಲಸ್ 3 ಇದೆ, ಇಲ್ಲಿ ಮೈನಸ್ 3 ಇದೆ, ಇದು ಎರಡು ಕ್ಯಾನ್ಸಲ್ ಆಗಿ ಉಳಿತೇನು ರೂಟ್ 2 ಉಳಿಯುತ್ತೆ. ಅದೇ ರೀತಿ 2 ಈ ರೀತಿ ನೋಡ್ಬೋದು, ಪ್ಲಸ್ 3ರಲ್ಲಿ ಒಂದು ಮೈನಸ್ 3, 3ರಲ್ಲಿ 3 ಹೋಯಿತು, 0 ಉಳಿತು, ಅದಕ್ಕಾಗಿ ರೂಟ್ 2 ಉಳಿದಿದೆ. ಇವಾಗ A3ದಿಂದ A2 ಅಂದರೆ 3 ಪ್ಲಸ್ 2 ರೂಟ್ 2ರಿಂದ ನಾವು ಮೈನಸ್ ಮಾಡಬೇಕು 3 ಪ್ಲಸ್ ರೂಟ್ 2 ಈ ರೀತಿ. ಇಲ್ಲಿ 3 ಪ್ಲಸ್ 2 ರೂಟ್ 2 ಇದೆ, ಆಮೇಲೆ ಇಲ್ಲಿ 3 ಪ್ಲಸ್ ರೂಟ್ 2 ಇದೆ. ಆದರೆ ಇದು ಮೈನಸ್ ಬರೀ 3ಕ್ಕೆ ಅಪ್ಲೈ ಆಗೋದಿಲ್ಲ. A2 ಅಂದರೆ ಇಲ್ಲಿಂದ ಇಲ್ಲಿ ತನಕ ಇದೆ, ಹೌದಾ? ಅಂದರೆ ಇದನ್ನು ಬಿಡಿಸಬೇಕಾಗುತ್ತೆ. ಯಾವ ರೀತಿ? 3 ಪ್ಲಸ್ 2 root 2 minus plus minus 3 minus plus minus root 2 ಈ ರೀತಿಯಾಗಿ ನಾವು ಬಿಡಿಸಬೇಕಾಗುತ್ತೆ. ಇಲ್ಲಿ ಪ್ಲಸ್ 3 ಮೈನಸ್ 3 ಅಂದರೆ ಇವೆರಡು ಕ್ಯಾನ್ಸಲ್ ಆಗುತ್ತೆ. ಇವಾಗ ಪ್ಲಸ್ 2 ರೂಟ್ 2 ಇದೆ, ಅದರಲ್ಲಿ 1 ರೂಟ್ 2 ಹೋಗಿದ್ರೆ ಏನಾಗ್ತದೆ? 1 ರೂಟ್ 2 ಉಳಿತದೆ. ಅಂದರೆ ಇಲ್ಲಿನೂ ರೂಟ್ 2, ಇಲ್ಲಿನೂ ರೂಟ್ 2, ಅಂದರೆ ಇದು ಸಮಾಂತರ ಶ್ರೇಣಿ ಆಯಿತು. ಈಗ ನಾವು ಮತ್ತೆ 1 2 3 4 ಅಂದರೆ ಐದನೇ ಪದವನ್ನು ಕಂಡುಹಿಡಿಬೇಕು. ಎ ಪ್ಲಸ್ 4 ಡಿ ಅಂದರೆ ನಾವು ಡೈರೆಕ್ಟಾಗಿ ಹೇಳ್ಬೋದು 3 3 ಪ್ಲಸ್ ರೂಟ್ 2 3 ಪ್ಲಸ್ 2 ರೂಟ್ 2 3 ಪ್ಲಸ್ 3 ರೂಟ್ 2 ಅಂದರೆ ಡೈರೆಕ್ಟಾಗಿ ಬರಿಬೋದು ನಾವು. 3 1 ನಾವು ನೋಡ್ತೀವಿ, ಎ ಅಂದರೆ 3 ಪ್ಲಸ್ 4 ಡಿ ಅಂದರೆ ರೂಟ್ 2 ಏನಾಗ್ತದೆ? 3 ಪ್ಲಸ್ 4 ಗುಣಿಲೆ ರೂಟ್ 2 4 ರೂಟ್ 2, ಹೌದಾ? A6 ಅಂದರೆ ಎ ಪ್ಲಸ್ 5 ಡಿ ಅಂದರೆ 3 ಪ್ಲಸ್ 5 ರೂಟ್ 2, ಸೇಮ್ ಇದೇ ರೀತಿ ಆಗುತ್ತೆ. ಆಮೇಲೆ A7 ಅಂದರೆ ಏನಾಗುತ್ತೆ? ಎ ಪ್ಲಸ್ 6 ಡಿ ಅಂದರೆ 3 ಪ್ಲಸ್ 6 ರೂಟ್ 2. ಇದೇ ಸಂಖ್ಯೆ 3 4 5 6 ಈ ರೀತಿ ಮುಂದಿನ ಸಂಖ್ಯೆಗಳು ಬರ್ತವೆ. ಈಗ ಆರನೇ ಕ್ವಶನ್, ಇಲ್ಲಿನೂ ನಾವು D1 ಹಾಕಿ ನೋಡ್ತೀವಿ. A2 minus A1 ಅಂದರೆ 0.22ರಿಂದ ಮೈನಸ್ ಮಾಡಬೇಕು 0.2. ಅಂದರೆ ಇದು ಸ್ಥಾನಗಳ ಮೂಲಕ ನಾವು ಮೈನಸ್ ಮಾಡ್ತೀವಿ. ಅಂದರೆ 22 0.22 ಇತ್ತಂದರೆ 0.2 ಇಲ್ಲಿ ಇಡ್ತೀವಿ, ಇವಾಗ ಮೈನಸ್ ಮಾಡ್ತೀವಿ. ಅಂದರೆ 0 ಅಂದರೆ ಎಷ್ಟು ಬರುತ್ತೆ? 0.02 ಬರುತ್ತೆ. ಇವಾಗ D2 ನೋಡಬೇಕಾದ್ರೆ ಏನಾಗಿರುತ್ತೆ? A3 minus ಅಂದರೆ 0.222ರಿಂದ ಮೈನಸ್ ಮಾಡಬೇಕು 0.22. ಇವಾಗ ಏನು ಬರುತ್ತೆ ಅಂದರೆ 0.02 ಬರುತ್ತೆ. ಅಂದರೆ ಇವು ಎರಡು ಏನಾದವು? ಅಸಮ ಆಗ್ತವ. ಅದಕ್ಕಾಗಿ ಇದು ಏನಾಗಿರಲ್ಲ, ಸಮಾಂತರ ಶ್ರೇಣಿ ಆಗಿರುವುದಿಲ್ಲ ಇದು. ಯಾಕಂದರೆ ಡಿ ಸ್ಥಿರವಾಗಿಲ್ಲ ಅಂತ ಬರಿತೀವಿ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿಲ್ಲ. ಇವಾಗ ನೆಕ್ಸ್ಟ್ ಏಳನೇ ಕ್ವಶನ್, ಇಲ್ಲಿನೂ ನಾವು D1 ಹಾಕಿ ನೋಡ್ತೀವಿ. ಅಂದರೆ A2 minus A1 -4 minus 0 ಏನಾಗಿರುತ್ತೆ? ಇದು ಮೈನಸ್ ನಾಲ್ಕೇ ಇರುತ್ತೆ. ಆಮೇಲೆ D2 ನೋಡಬೇಕಾದ್ರೆ ಮೈನಸ್ ಎಂಟರಲ್ಲಿ ಮೈನಸ್ ಮಾಡಬೇಕು ಮೈನಸ್ ನಾಲ್ಕನ್ನು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಎಂಟರಲ್ಲಿ ಪ್ಲಸ್ ನಾಲ್ಕು ಹೋದರೆ ಮೈನಸ್ ನಾಲ್ಕು ಉಳಿತದೆ. ಅಂದರೆ ಸೇಮ್ ಆಗ್ತವ. ಸೇಮ್ ಆಗ್ತದೆ ಅಂದರೆ ನಾವು ಡೈರೆಕ್ಟಾಗಿ A5 ಹೋಗ್ತೀವಿ. ಎ ಪ್ಲಸ್ ನಾಲ್ಕು ಡಿ ಅಂದರೆ ಸೊನ್ನೆ ಪ್ಲಸ್ ನಾಲ್ಕು ಡಿ ಅಂದರೆ ಮೈನಸ್ ನಾಲ್ಕು ಏನಾಗ್ತದ? ಪ್ಲಸ್ ಮೈನಸ್ ಮೈನಸ್, ನಾಲ್ಕು ನಾಲ್ಕಲೆ 16, ಅಂದರೆ ಮೈನಸ್ 16. ಅಂದರೆ ಇದು ಮೈನಸ್ 16 ಆಗ್ತದೆ. ಅಂದರೆ ಮೈನಸ್ ನಾಲ್ಕನ್ನು ಪ್ಲಸ್ ಮಾಡ್ತಾ ಹೋಗ್ಬೇಕು. ಮೈನಸ್ 16 ಆದರೆ ಮೈನಸ್ 20 ಆಗ್ತದೆ, ಮೈನಸ್ 24 ಆಗ್ತದೆ ಡೈರೆಕ್ಟಾಗಿ. A6 ಅಂದರೆ ಎ ಪ್ಲಸ್ ಐದು ಡಿ ಅಂದರೆ ಸೊನ್ನೆ ಪ್ಲಸ್ ಐದು ಮೈನಸ್ ನಾಲ್ಕು, ಪ್ಲಸ್ ಮೈನಸ್ ಮೈನಸ್, ಐದು ನಾಲ್ಕಲೆ 20. ಅದೇ ರೀತಿ ಎ ಪ್ಲಸ್ ಆರು ಡಿ ಸೊನ್ನೆ ಪ್ಲಸ್ ಆರು ಮೈನಸ್ ನಾಲ್ಕು ಗುಣಾಕಾರನಲ್ಲಿ ಮೈನಸ್ ಆರು ನಾಲ್ಕಲೆ 24. ಈ ರೀತಿಯಾಗಿ ಮಾಡ್ತೀವಿ. ನೆಕ್ಸ್ಟ್ ಎಂಟನೇದ್ದು, ಇನ್ನು ಮುಂದೆಯಿಂದ ಹೇಳ್ಬೋದು. ಇದು ಏನಾಗಿರ್ತದ? ಮುಂದೂ ಸಹ ಮೈನಸ್ ಒಂದು ಭಾಗಿಲೆ ಎರಡು, ಮೈನಸ್ ಒಂದು ಭಾಗಿಲೆ ಎರಡು, ಮೈನಸ್ ಒಂದು ಭಾಗಿಲೆ ಎರಡೇ ಇರ್ತವೆ ಮುಂದಿನ ಮೂರು ಸಂಖ್ಯೆಗಳು ಸಹ. ಯಾಕಂದರೆ ಯಾವುದೇ ವ್ಯತ್ಯಾಸಗಳಿಲ್ಲ, ಅಂದರೆ ಸೊನ್ನೆ ಆದ ವ್ಯತ್ಯಾಸ. ಅಂದರೆ ನಾವು ನೋಡಬೇಕಾದ್ರೆ ನೋಡ್ರಿ, ಒಂದು ಮೈನಸ್ ಭಾಗಿಲೆ ಎರಡರಲ್ಲಿ ನಾವು ಮೈನಸ್ ಮಾಡಬೇಕು. ಮೈನಸ್ ಒಂದು ಭಾಗಿಲೆ ಎರಡು ಅಂದರೆ ಮೈನಸ್ ಇಂಟು ಮೈನಸ್ ಏನಾಗ್ತದೆ? ಅದು ಪ್ಲಸ್ ಆಗ್ತದೆ. ಅಂದರೆ ಮೈನಸ್ ಒಂದು ಭಾಗಿಲೆ ಎರಡು ಪ್ಲಸ್ ಒಂದು ಬಾಗಿ ಎರಡು, ಎರಡು ಕ್ಯಾನ್ಸಲ್ ಆಗ್ತವೆ, ಸೊನ್ನೆ ಉಳಿತದೆ. ಅದಕ್ಕಾಗಿ ಮುಂದಿನ ಮೂರು ಸಂಖ್ಯೆಗಳು ಸಹ ಏನಾಗ್ತದೆ? ಮೈನಸ್ ಒಂದು ಭಾಗಿಲೆ ಎರಡು, ಮೈನಸ್ ಒಂದು ಭಾಗಿಲೆ ಎರಡು, ಆಮೇಲೆ ಮೈನಸ್ ಒಂದು ಭಾಗಿಲೆ ಎರಡು. ಇದು ಎಂಟು. ನೆಕ್ಸ್ಟ್ ಒಂಬತ್ತನೇ ಕ್ವಶನ್, ನೈನ್ತ್. ಇಲ್ಲಿನೂ D1 ಹಾಕಿ ನೋಡ್ತೀವಿ. ಅಂದರೆ A2 minus A1 ಅಂದರೆ ಇದು ಏನಾಗಿರುತ್ತೆ? ಮೂರು ಮೈನಸ್ ಒಂದು, ಮೂರರಲ್ಲಿ ಒಂದು ಹೋಯಿತು ಅಂದರೆ ಎರಡು. ಆಮೇಲೆ D2 ಒಂಬತ್ತು ಮೈನಸ್, ಡೈರೆಕ್ಟಾಗಿ ಮಾಡ್ತೀನಿ ನಾನು. ಒಂಬತ್ತು ಮೈನಸ್ ಮೂರು, ಒಂಬತ್ತರಲ್ಲಿ ಮೂರು ಹೋಯಿತು ಅಂದರೆ ಉಳಿತು ಆರು. ಅಂದರೆ ಇದು ಏನಾಯಿತು? ಎರಡು ಅಸಮ ಆಗ್ತವ. ಅಂದರೆ ಡಿ ಏನಾಗಿಲ್ಲ? ಸ್ಥಿರವಾಗಿಲ್ಲ. ಅದಕ್ಕಾಗಿ ಇದೇನಾಗಿರ ಸಮಾಂತರ ಶ್ರೇಣಿ ಆಗಿಲ್ಲ, ಸಮಾಂತರ ಶ್ರೇಣಿ ಆಗಿಲ್ಲ ಈ ರೀತಿ. ನೆಕ್ಸ್ಟ್ 10ನೇ ಕ್ವಶನ್, ಇಲ್ಲಿನೂ D1, ಎರಡು ಎನಲ್ಲಿ ಎ ಹೋಯಿತು ಅಂದರೆ A2 minus A1 ಆಗಿರ್ತದೆ. ಟೂ ಎನಲ್ಲಿ ಎ ಅಂದರೆ ಎರಡು ಎನಲ್ಲಿ ಒಂದು ಎ ಹೋಯಿತು ಅಂದರೆ ಎ ಉಳಿತು ಒಂದು ಎ. D2 ಅಂದರೆ ಮೂರು ಎನಲ್ಲಿ ಎರಡು ಎ ಕಳೀರಿ, ಇಲ್ಲಿಂದ ಇಲ್ಲಿ, ಅಲ್ಲಿನೂ ಎ ಉಳಿತು. ಅಂದರೆ ನಾವು ಮುಂದಿನ ಮೂರು ಸಂಖ್ಯೆಗಳು ಬರ್ಬೋದು. ಎ ಅಂದರೆ ಐದನೇ A5 ಏನಾಗಿರ್ತದೆ? ನಾಲ್ಕು ಎ ಅಂದರೆ ಇದು ಐದು ಎ ಆಗಿರ್ತದೆ. A6 ಅಂದರೆ ಆರು ಎ ಆಗಿರ್ತದೆ. A7 ಅಂದರೆ ಏಳು ಎ ಆಗಿರ್ತದೆ. ಐದು ಎ, ಆರು ಎ, ಏಳು ಎ ಡೈರೆಕ್ಟಾಗಿ ಮಾಡ್ಬೋದು ಇದನ್ನು. ಇಲ್ಲಿ D1 ಅಂದರೆ ಏನಾಗಿರುತ್ತೆ? ಎ ಸ್ಕ್ವೇರ್ ಮೈನಸ್ ಎ, ಹೌದಾ?
ಇವಾಗ ನೈನ್ತ್ ಕ್ವಶನ್, ಇಲ್ಲಿ a, a square, a cube ಮತ್ತು a to the power of 4 ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇವಾಗ ಡಿ ಒನ್, ಡಿ ಟು ಅನ್ನು ನೋಡ್ತಾ ಹೋಗ್ತೀವಿ. ಡಿ ಒನ್ ಅಂದರೆ a two minus a one ಆಗಿರುತ್ತೆ. ಅಂದರೆ ಎ ಸ್ಕ್ವೇರ್ನಲ್ಲಿ ನಾವು ಮೈನಸ್ ಮಾಡಬೇಕು ಎ. ಎ ಸ್ಕ್ವೇರ್ನಲ್ಲಿ ಮೈನಸ್ ಎ ಆಗ್ತದೇನೋ? ಆಗೋದಿಲ್ಲ. ಯಾಕಂದರೆ ಇದು ನಾವು ಬಿಡಿಸ್ತಾ ಹೋದರೆ ಈ ರೀತಿ ಬರಿಬೋದು. ಎ ಇಲ್ಲಿನೂ ಎ, ಇಲ್ಲಿನೂ ಎ, ಅಂದರೆ ಎ ಬರಿತೀವಿ. ಒಂದು ಎ ಹೊರಗೆ ಹೋಗ್ಯದ ಅಂದರೆ ಒಂದು ಎ ಒಳಗ, ಇಲ್ಲ ಆಲ್ರೆಡಿ ಹೊರಗೆ ಹೋಗ್ಯದ, ಹೌದಾ? ಅಂದರೆ ಎ ಒಂದು ಎ ಈ ರೀತಿನೂ ಬರಿಬೋದು. ಆದರೆ ಇದು ಸೇಮ್ ಆಗ್ತದೇನು? ನಾವು ಡಿ ಟು ನೋಡಿದ್ರೆ a cube minus a square ಆಗ್ತದೆ. ಅಂದರೆ ಎ ಸ್ಕ್ವೇರ್ ಹೊರಗೆ ಬರ್ತದೆ, ಹೌದಾ? ಎ ಮೈನಸ್ ಒಂದು ಬರ್ತದೆ. ಅಂದರೆ ಇದು ಎ ಸ್ಕ್ವೇರ್, ಇಲ್ಲಿ ಎ ಸ್ಕ್ವೇರ್ ಅದ, ಇಲ್ಲಿ ಎ ಅದ, ಅಂದರೆ ಇದು ಅಸಮ ಆಗಿಬಿಡ್ತದ. ಅದಕ್ಕಾಗಿ ಡಿ ಏನಾಗಿರುವುದಿಲ್ಲ, ಸ್ಥಿರವಾಗಿಲ್ಲ. ಆದ್ದರಿಂದ ಇದು ಸಮಾಂತರ ಶ್ರೇಣಿಯಾಗಿಲ್ಲ ಅಂತ ಬರಿತೀವಿ. ನೆಕ್ಸ್ಟ್ 12ನೇ ಕ್ವಶನ್. ಸರಿ, ಇದು 11ನೇ, ಇದು 12ನೇ ಕ್ವಶನ್. ಇವಾಗ ಡಿ ಒನ್ ಅಂದರೆ ರೂಟ್ ಎಂಟರಲ್ಲಿ ಮೈನಸ್ ಆಗಬೇಕು ರೂಟ್ ಎರಡು, a two minus a one. ಇದು a one, a two, a three ಇರ್ತದಲ್ಲ, a two minus a one, root ಎಂಟರಲ್ಲಿ minus root ಎರಡು ಮಾಡಬೇಕು. ಈಗ ಡೈರೆಕ್ಟಾಗಿ ಅಂತೂ ಮಾಡುವಂಗಿಲ್ಲ. ಇದನ್ನು ನಾವು ಏನು ಮಾಡ್ಬೋದು? ಬಿಡಿಸ್ಬೋದು. ಯಾವ ರೀತಿ ಅಂದರೆ ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟನ್ನು ಈ ರೀತಿ ಬಿಡಿಸ್ತೀವಿ. ಆಮೇಲೆ ಇದು ರೂಟ್ ಎರಡು. ಇವಾಗ ಒಂದು ಪೇರ್, ಒಂದು ಜೋಡಿ ಇತ್ತಂದರೆ ಒಂದು ಸಂಖ್ಯೆ ಅದು ಒಂದು ಹೊರಗೆ ಬರ್ತದೆ. ಅಂದರೆ ಎರಡರ ಒಂದು ಜೋಡಿ, ಅದಕ್ಕಾಗಿ ಎರಡು ಹೊರಗೆ ಬರ್ತದೆ, ಒಂದು ಎರಡು ಒಳಗೆ ಉಳ್ತದೆ, ಒಂದೇ ಆದ ಸಿಂಗಲ್. ಈಗ ಮೈನಸ್ ರೂಟ್ ಎರಡು, ರೂಟ್ ಎರಡು ರೂಟ್ ಎರಡರಲ್ಲಿ ಒಂದು ರೂಟ್ ಎರಡು ಹೋಯಿತು ಅಂದರೆ ಉಳಿತು ಒಂದು ರೂಟ್ ಎರಡು. ಅದೇ ರೀತಿಯಾಗಿ ಡಿ ಟೂನು ಮಾಡ್ತೀವಿ. ಅಂದರೆ a three minus a two ಮಾಡ್ತೀವಿ. 18 ಮೈನಸ್ ರೂಟ್ ಎಂಟು. ಎಂಟಂತೂ ನಮ್ಗೆ ಗೊತ್ತಿದೆ, ಬಿಡಿಸಿದ್ರೆ ಈ ರೀತಿ ಬರುತ್ತೆ, ಎರಡು ರೂಟ್ ಎರಡು ಬರ್ತದೆ. ಅದೇ ರೀತಿ 18ನ್ನು ಬಿಡಿಸಿದ್ರೆ ಏನು ಬರ್ತದೆ? 18ನ್ನು ಬಿಡಿಸಿದ್ರೆ ಮೂರು ಮೂರಲೆ ಒಂಬತ್ತು, ಒಂಬತ್ತೆರಡಲೆ 18, ಅಂದರೆ ಮೂರರ ಒಂದು ಜೋಡಿ ಆಗ್ತದೆ. ಅದಕ್ಕಾಗಿ ಮೂರು ಹೊರಗೆ ಬರ್ತದೆ. ಮೂರು ಮೂರಲೆ ಒಂಬತ್ತು, ಒಂಬತ್ತೆರಡಲೆ 18, ಅದಕ್ಕಾಗಿ ಎರಡು ಒಳಗಿರ್ತದೆ. ಆಮೇಲೆ ಮೈನಸ್ ಇದು ಅಂತ ನಮ್ಗೆ ಗೊತ್ತದ, ಬಿಡಿಸಿವಿ ಎರಡು ರೂಟ್ ಎರಡು. ಮೂರು ರೂಟ್ ಎರಡರಲ್ಲಿ ಎರಡು ರೂಟ್ ಎರಡು ಹೋಯಿತು ಅಂದರೆ ಉಳಿತು ಅಲ್ಲೇನು ರೂಟ್ ಎರಡೇ, ಹೌದಾ? ಈ ರೀತಿಯಾಗಿ ಇವಾಗ ಅಂದರೆ ಎರಡು ಸೇಮ್ ಆಗ್ತವೆ, ಅಂದರೆ ಇದು ಸಮಾಂತರ ಶ್ರೇಣಿ ಅದ. ಅದಕ್ಕಾಗಿ ನಾವು ಎ ಫೈವ್ ಅನ್ನು ಮಾಡಬೇಕು, ಅಂದರೆ ಎ ಪ್ಲಸ್ ನಾಲ್ಕು ಡಿ ಮಾಡಬೇಕು. ಎ ಅಂದರೆ ರೂಟ್ ಎರಡು ಅದ ನಮ್ಮಲ್ಲಿ, ಆಮೇಲೆ ನಾಲ್ಕು ಡಿ ಅಂದರೆ ರೂಟ್ ಎರಡೇ ಬಂದದ. ಇವಾಗ ಇದನ್ನು ಬಿಡಿಸ್ತಾ ಹೋದರೆ ನಾಲ್ಕು ರೂಟ್ ಎರಡೇ ಆಗ್ತದೆ. ಇದು ಗುಣಾಕಾರ ಮಾಡಿದ್ರೆ ಒಂದು ನಾಲ್ಕು ರೂಟ್ ಎರಡು, ಒಂದು ಇನ್ನೊಂದು ಎರಡು ಕೂಡಿಸಿದ್ರೆ ಎಷ್ಟಾಗ್ತದೆ? ಐದು ರೂಟ್ ಎರಡು ಆಗ್ತದೆ.
ಆದರೆ ಆನ್ಸರ್ ಈ ರೀತಿಯಾಗಿ ಬರುವಂಗಿಲ್ಲ, ಈ ರೀತಿ ಬರಬೇಕು ನಮಗೆ, ಹೌದಾ? ನಿಮಗೆ ಬುಕ್ನಲ್ಲಿ ಈ ರೀತಿ ಕೊಡಲ್ಲ ಆನ್ಸರ್, ಈ ರೀತಿ ಕೊಟ್ಟಿಲ್ಲ. ಇದನ್ನೇ ಬಿಡಿಸಿದ್ರೆ ಇಲ್ಲಿ ನೋಡ್ರಿ, ನಾವು ಜೋಡಿ ಇದ್ದರೆ ಹೊರಗೆ ತೆಗ್ದೀವಿ, ಸಿಂಗಲ್ ಮಾಡೀವಿ. ಸಿಂಗಲ್ ಇತ್ತಂದರೆ ಯಾವಾಗ ಹೊರಗೆ ಬಂದ ಇದು ರೂಟ್ನಿಂದ? ಯಾಕಂದರೆ ಅದು ಒಳಗೆ ಒಂದು ಜೋಡಿ ಆಗ್ತದೆ, ಅದಕ್ಕಾಗಿ ಒಂದು ಸಂಖ್ಯೆ ಹೊರಗೆ ಬಂದದ್ದು. ಆದರೆ ನಾವು ರೂಟ್ನ ಒಳಗೆ ಹೋಗ್ಬೇಕಂದ್ರೆ ಎರಡು ಸಲ ಇಡಬೇಕಾಗ್ತದೆ. ಆಮೇಲೆ ಏನಾಗ್ತದೆ, ಇದು ಆಲ್ರೆಡಿ ಒಳಗದ, ಅದನ್ನು ಇಡ್ತೀವಿ. ಐದೈದ್ಲೆ 25, 25 ಎರಡಲೆ 50, ಅಂದರೆ ರೂಟ್ 50. A6 ಅಂದರೆ ರೂಟ್ 2 ಪ್ಲಸ್ 5 ಡಿ ಅಂದರೆ ರೂಟ್ 2 ಪ್ಲಸ್ 5 ರೂಟ್ 2. ಆಲ್ರೆಡಿ ನಾವು ಗುಣಾಕಾರ ಮಾಡಿದ್ರೆ ಅದೇ ಬರುತ್ತೆ. ಇಲ್ಲಿನೂ ಸಹ ಏನಾಗ್ತದ, 6 ರೂಟ್ 2 ಆಗ್ತದೆ. ಅಂದರೆ ಇದು ಆರಾರ್ಲೆ 36 ಆಗ್ತದೆ. ಆಮೇಲೆ 36ನ್ನು ನಾವು ಎರಡರಿಂದ ಗುಣಾಕಾರ ಮಾಡಬೇಕು. ಅಂದರೆ ಇದು ಈ ರೀತಿ ಬರ್ತದೆ, 6 ಗುಣಿಲೆ 6 ಗುಣಿಲೆ 2. ಇದು ಮಾಡಿದ್ರೆ 36 ಬರ್ತದೆ. ಗುಣಾಕಾರಲೆ 2 ಮಾಡಬೇಕು, ಗುಣಿಲೆ 2 ಮಾಡಬೇಕು. ಆದರೆ 36 ಎರಡಲೇ ಮಾಡಬೇಕು ನಾವು. ಗುಣಾಕಾರ ಮಾಡಿದ್ರೆ ನಮಗೆ ಬರ್ತದೆ 72. ಇವಾಗ A7 ಮಾಡಬೇಕು ಅಂದರೆ ರೂಟ್ 2 ಪ್ಲಸ್ 6 ಡಿ ಮಾಡ್ತೀವಿ. 6 ಡಿ ಅಂದರೆ ಬಂದದ ರೂಟ್ 2, ಅಂದರೆ ಕೂಡಿಸಿದ್ರೆ ಇದೇನಾಗ್ತದೆ, 7 ರೂಟ್ 2, ಅಂದರೆ 6 ರೂಟ್ 2 ಮತ್ತೊಂದು ರೂಟ್ 2, 7 ರೂಟ್ 2 ರೂಟ್ 2. ಆಮೇಲೆ ಇಲ್ಲಿನೂ ನಾವೇನು ಮಾಡ್ತೀವಿ, ಏಳು ಏಳು 49, 49 ಎರಡಲೇ ಮಾಡಬೇಕು. ಅಂದರೆ 49 ಗುಣಿಲೆ 2, ಎರಡು ಒಂಬತ್ತಲೆ 18, ಎರಡು ನಾಲ್ಕಲೆ 8, ಅಂದರೆ ಇದು ಏನಾಯಿತು 98. ಅಂದರೆ ಇದನ್ನು ರೂಟ್ನಾಗ, ಇದನ್ನು ರೂಟ್ನಲ್ಲಿ. ಇದು ಏನಾಗ್ತವ, 12ನೇ ಕ್ವಶನ್ನ ಮೂರು ಸಂಖ್ಯೆಗಳು, ಮುಂದಿನ ಮೂರು ಸಂಖ್ಯೆಗಳು. ನೆಕ್ಸ್ಟ್ 13ನೇ ಕ್ವಶನ್, ಇಲ್ಲಿನೂ ನಾವು ಸಮಾಂತರ ಶ್ರೇಣಿಯನ್ನು ನೋಡ್ತೀವಿ. ಅಂದರೆ A2 minus A1 root ಆರಲ್ಲಿ ಮೈನಸ್ ಮಾಡಬೇಕು ರೂಟ್ 3, ಅಂದರೆ ರೂಟ್ ಆರಲ್ಲಿ ರೂಟ್ 3 ಮೈನಸ್ ಮಾಡಿದ್ರೆ ಬರ್ತದೆ ರೂಟ್ 3. D2 ಮಾಡಬೇಕು ಅಂದರೆ A3 minus A2 ಮಾಡ್ತೀವಿ. ಅಂದರೆ ರೂಟ್ 9ರಲ್ಲಿ ರೂಟ್ ಆರನ್ನು ಕಳಿತೀವಿ. ಆದರೆ 9 ಒಂದು ವರ್ಗಮೂಲ, ಯಾವುದರ ವರ್ಗಮೂಲ ಅದಂದರೆ ಇದು 3ರ ವರ್ಗಮೂಲ ಅದ. ಅಂದರೆ 3 ಮೂರಲೆ 9 ಆಗ್ತದೆ, ಅದಕ್ಕಾಗಿ 3 ಹೊರಗೆ ಬರ್ತದೆ, ಇದು 6 ಒಳಗೆ ಇರ್ತದೆ. ಇದು ಮತ್ತು ಇದು ಸೇಮ್ ಆಗೋದಿಲ್ಲ, ಯಾಕಂದರೆ ಡಿ ಸ್ಥಿರವಾಗಿಲ್ಲ, ಅದಕ್ಕಾಗಿ ಇದು ಆದ್ದರಿಂದ ಸಮಾಂತರ ಶ್ರೇಣಿಯಾಗಿಲ್ಲ. ಕೊಟ್ಟಿರುವ ಏನು ಶ್ರೇಣಿ ಅದ ಅದು ಸಮಾಂತರ ಶ್ರೇಣಿಯಾಗಿಲ್ಲ ಅಂತ ಬರಿತೀವಿ. ಎಲ್ಲದಕ್ಕೂ ಬರಿಬೇಕು. ಆಮೇಲೆ 14ನೇ ಕ್ವಶನ್, ಇಲ್ಲಿನೂ D1 ಅಂದರೆ 5 ಸ್ಕ್ವೇರ್ನಿಂದ ನಾವು ಮೈನಸ್ ಮಾಡಬೇಕು, 1 square A2 minus A1, ಐದು ಐದಲೇ 25, ಒಂದೊಂದಲೇ 1 ಅಂದರೆ 24 ಬಂತು. ಆಮೇಲೆ D2 ಮಾಡಿದ್ರೆ 7 ಸ್ಕ್ವೇರ್ ಮೈನಸ್ 5 ಸ್ಕ್ವೇರ್ ಮಾಡ್ಕೋಬೇಕು, A3 minus A2, ಏಳು ಏಳು 49, ಐದೈದಲೇ 25.
ಇಲ್ಲಿನೂ ಏನು ಬರ್ತದ? 24. ಅಂದರೆ ಸೇಮ್ ಬಂತು ಅಂತಂದರೆ ಅದು ಸಮಾಂತರ ಶ್ರೇಣಿ ಅದ. ಅಂದರೆ ಮುಂದಿನ ಸಂಖ್ಯೆಯನ್ನು ನಾವು ಬಿಡಿಸ್ತಾ ಹೋಗಬೇಕು. ಇದು 73 ಅಲ್ಲ, ಇದು 7 ಕ್ಯೂಬ್ ಅದ. ಅಂದರೆ ಇದು 1 ಸ್ಕ್ವೇರ್, ಅಂದರೆ 1 ಸ್ಕ್ವೇರ್, 5 ಸ್ಕ್ವೇರ್, 7 ಸ್ಕ್ವೇರ್, ಆಮೇಲೆ 73 ಕೊಟ್ಟಿದ್ದಾರೆ. ಇದನ್ನು ನಾವು ಮುಂದೆ ಬಿಡಿಸ್ತಾ ಹೋಗಬೇಕು. ಅಂದರೆ A5 ಅನ್ನು ಬಿಡಿಸ್ತೀವಿ, A6 ಮತ್ತು A7 ಅನ್ನು ಬಿಡಿಸ್ತಾ ಹೋಗ್ತೀವಿ. ಇವಾಗ ನೆಕ್ಸ್ಟ್ ನಾವು A4 ಕೊಟ್ಟಿದ್ದಾರೆ ಅಂದರೆ A5 ಮಾಡಬೇಕು. ಎ ಪ್ಲಸ್ 4 ಡಿ ಅಂದರೆ 1 ಸ್ಕ್ವೇರ್ ಅಂದರೆ ಒಂದೇ ಆಗಿರ್ತದೆ, 4 ಡಿ ಅಂದರೆ ಏನಾಗಿರ್ತದೆ? 24. 1 ಪ್ಲಸ್ 24 ನಾಲ್ಕಲೇ ಮಾಡಿದ್ರೆ ನಮಗೆ ಬರ್ತದೆ 96, ಅಂದರೆ ಆನ್ಸರ್ ಬರ್ತದೆ 97 ಕೂಡಿಸಿದ್ರೆ. ಆಮೇಲೆ A6 ಅಂದರೆ 5 ಎ ಪ್ಲಸ್ 5 ಡಿ ಅಂದರೆ 1 ಪ್ಲಸ್ 5 ಗುಣಿಲೆ 24 ಮಾಡಬೇಕು ನಾವು. 1 ಪ್ಲಸ್ 24 ಐದಲೇ ಮಾಡಿದ್ರೆ ನಮ್ಗೆ ಬರ್ತದೆ 120, ಕೂಡಿಸ್ಕೊಂಡ್ರೆ 121. A7 A plus 6 D ಅಂದರೆ 1 ಪ್ಲಸ್ 6 ಗುಣಿಲೆ 24, 24 ಆರಲೇ ಮಾಡಿದ್ರೆ ನಮಗೆ ಬರ್ತದೆ 144, ಕೂಡಿಸ್ಕೊಂಡ್ರೆ 145. ಇದೇ ನಮ್ಮ ಮೂರು ಸಂಖ್ಯೆಗಳಾಗಿರ್ತವೆ. ಇದು 14ನೇ ಕ್ವಶನ್. ಇವಾಗ 15ನೇ ಕ್ವಶನ್, 1 ಸ್ಕ್ವೇರ್ ಅಂದರೆ D1 ಮಾಡ್ಕೋಬೇಕು. ಅಂದರೆ 3 ಸ್ಕ್ವೇರ್ನಿಂದ ಮೈನಸ್ ಮಾಡಬೇಕು 1 ಸ್ಕ್ವೇರ್. 3 ಮೂರಲೆ 9, ಒಂದೊಂದಲೇ 1, ಅಂದರೆ 9ರಲ್ಲಿ 1 ಹೋಯ್ತು ಅಂದರೆ 8 ಡಿ. ಅದೇ ರೀತಿ 5 square minus 3 square, A3 minus A2 ಮಾಡಬೇಕು. ಐದು ಐದಲೇ 25 ಮೈನಸ್ 3 ಮೂರಲೆ 9, 25ರಲ್ಲಿ 9 ಹೋಯ್ತು ಅಂದರೆ ನಮಗೆ ಉಳಿತದ 16. ಅಂದರೆ ಇದು ಏನಾಯಿತು? ಸೇಮ್ ಆಗಲಿಲ್ಲ. ಇದು 8 ಬಂತು, ಇದು ಎಷ್ಟು ಬಂತು? 16 ಬಂತು. ಅದಕ್ಕಾಗಿ ಡಿ ಸ್ಥಿರವಾಗಿಲ್ಲ, ಅದಕ್ಕಾಗಿ ಇದು ಸಮಾಂತರ ಶ್ರೇಣಿಯಾಗಿಲ್ಲ ಅಂತ ಬರಿತೀವಿ. ಇದು ಎರಡು ಸೇಮ್ ಆಗಿಲ್ಲ, ಅದಕ್ಕಾಗಿ ಇದು ಡಿ ಏನಾಗಿರಲ್ಲ, ಸ್ಥಿರವಾಗಿಲ್ಲ. ಆದ್ದರಿಂದ ಇದು ಸಮಾಂತರ ಶ್ರೇಣಿಯಾಗಿಲ್ಲ ಅಂತ ಬರಿತೀವಿ. ನಾಲ್ಕನೇ ಕ್ವಶನ್ ಅಥವಾ 5.1ರ ಕೊನೆಯ ಕ್ವಶನ್. 5.2ನ್ನು ನಾವು ಮುಂದಿನ ವಿಡಿಯೋದಲ್ಲಿ ಮಾಡ್ತೀವಿ.